ಗಣಪತಿ ಪರಿಷತ್ ತಗೋಯಪ್ಪ, ನಮ್ಮ ಕಡೆ ಗಣಪತಿ ಕುಂದಿರ್ಸಿ ಮೆರುತ್ತಾರೆ. ಅದ್ರಾಗ ಹೋಗ್ಬೇಕಪ್ಪ, ಉದ್ದುದ್ದು ಆದ್ರೆ ನಮಗೆ ಪರಿಸ್ಥಿತಿ ಅದು. ಮೂರು ಚೀಟ್ ತೆಗಿ. ಇದನ್ ಮಾರಿಗೆ ಗಂಗೆ ಮಾರಿಗೆ ನಡ್ತೇವೆ ಬಾಗಿಲುಗಳು ಎಲ್ಲೇ ಪಶ್ಚಿಮ ಅಂದ್ರೆ ಅವು ಕೆಂಪಿರ್ವಿ.
Hello, welcome to Siddu by YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಅವತ್ತು ನಾವು ಮನೆ ಹಾಕ್ತಾ ಇದ್ವಿ, ಅರ್ಧಕ್ಕೆ ಬಿಟ್ಟಿದ್ವಿ. ಇವತ್ತು ಅದನ್ನು ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ. ಮನೆ ಸಿಮೆಂಟ್ ಕಲಿಸ್ತಾ ಇದ್ದಾರೆ. ಅಲ್ಲಿ ನಮ್ಮ ಮಾವ ಕೋತಿ ಥರ ಮೇಲ್ಗಡೆ ಹತ್ತಿ ಕುತ್ಕೊಂಡಿದ್ದಾರೆ. ಮಾವ, ಏನು ಮಾಡ್ತಿದ್ದೀಯಾ ಮೇಲ್ಗಡೆ?
ಮೇಲ್ಗಡೆನಾ?
ಹಾಂ.
ಇದು ಈ ಕಡೆ ಮಾಡಿದೀವಲ್ಲ, ಇಲ್ಲೆಲ್ಲ ಇವಾಗ ಮೊನ್ನೆ ಸಿಮೆಂಟ್ ಕೊಡ್ತಾನೆ. ಇಲ್ಲೆಲ್ಲ ಹಾಲು ಬ್ಲಾಕ್ ಇಟ್ಕೊಂತೀನಿ. ಅಲ್ಲಿ ನೋಡಿ, ನಮ್ಮಮ್ಮ ಏನಂತಾರ ಕೇಳೋರು.
ಅತ್ತಿ.
ಈ ಕಡೆ ಗಂಗೆ ಮಾರಿಗೆ ತೆಗೀರಿ ಬಾಗಿಲು.
ಏನು ಅನ್ನಕ್ಕಂತೀರಿ? ಬಾಕ್ಲು ಈ ಕಡೆ.
ಪರಿಸ್ಥಿತಿ ಬಂದದ.
ಅವ್ರು ಕುತ್ಕೊಂಡಿದ್ದಾರಲ್ಲ, ಆ ಥರ ಹಾಕ್ಬಾರ್ದಂತೆ. ಈ ಬಾಕ್ಲು ಇದೆಯಲ್ಲ, ಈ ಥರ ಹಾಕ್ಬೇಕಂತೆ ಬಾಕ್ಲು. ಅತ್ತೆ, ಯಾಕೆ?
ಹನುಮಪ್ಪನ ಮಾರಿಗೆ ಬೇಡ, ಈ ಕಡೆ ಗಂಗೆ ಮಾರಿ ತೆಗೀರಿ ಬಾಗಿಲು.
ಗಂಗೆ ಮಾರಿಗೆ ತೆಗಿಬೇಕಂತ ನೋಡ್ರಿ.
ಯಾವ ಅಲ್ಲಿ ಕಲ್ಲಾದಿಗೆ ಮತ್ತೆ ಆ ಕಾಲ್ ಕಿತ್ತಬೇಕಂತ ಇಷ್ಟೊತ್ತು ಈ ಕಲ್ಲಿ ಗುದ್ದಾಡಿ.
ಅಯ್ಯೋ ಬೇಡ, ಇದು ಕಲ್ಲಾಕ ತೆಗಿಲಕ್ಕೋತಪ್ಪ. ಆಯ್ತು, ಇನ್ನೂ ಸ್ವಲ್ಪ ಸರ್ಸಿ ಹಾಕೆ. ನಮಗೆ ಅಲ್ಲಿ ಜಾಗ ಅದ ಮನಾರ್ ಅಲ್ಲಿ ಶನಿಗೆ ಕೂತಿ ನೀನು ಪತ್ರ ಸಲಿಗಲ್ಲ, ಇನ್ನೂ ಸ್ವಲ್ಪ ಕೆದರು ಕೆದರ್ ಕೇಸ ಹಾಕಿ, ಆ ಕಲ್ಲು ಆ ಕಡೆಗಿರ್ತದ.
ಸರಿ ಸರಿ, ನೀನು ಹೇಳ್ದಂಗೆ ಆಗ್ಲಿ. ದೊಡ್ಡವರೆಲ್ಲ ಅನುಭವದ ಮೇಲೆ ಹೇಳ್ತಾರಂತ, ತಾಯಿ ಮಾತು ಕೇಳಬೇಕು, ಮತ್ತೆ ಕಿತ್ತೋಗ್ಯಕ್ಕಾಗಲ್ಲ.
ಓದಿದಲ್ಲಪ್ಪ, ಹನುಮಂತನ ಮಾರಿ ತೆಗಿಬಾರ್ದು, ಎಂದಿಗೆ ತೆಗಿಬಾರ್ದು ಬಾಗಿಲು. ಮತ್ತು ನಿಮ್ಮ ಮಾಮ ಮತ್ತು ಬಂದ ಕೇಸ್ ಭಾಷೆ ಆಡಿದ್ರೆ ಮತ್ತು ಹೇಳಿದ್ನಲ್ಲ, ಈ ಕಡೆ ಗುಲ್ಗುರು ಮಾರಿಯಾಗ ಇರ್ಲಕ್ಕಂತ ಅಲ್ಲಿ ಅದ ದೇಶದಾಗ ಇಟ್ಟಿಲ್ಲ.
ಸರಿ, ಕಲ್ಲಿ ನೋಡುಗ, ಇದ್ರ ಹಂಗಿದ್ರೆ ಆಯ್ತಲ್ಲ.
ಅಷ್ಟೇ ಸಾಕು, ಹೆಚ್ಚಿಂದ ಹಾಕ್ಬೇಕು ನಮಗೆ. ಇರ್ಗೋ ಹಾಕಿ ಸುಮ್ಮನೆ ಹೆಂಗಾದ್ರೂ ಒಂದು ಮನೆ ಆದ ಸುಮ್ಮನೆ ಇಲ್ಲಿ ಅಡುಗೆ ಮಾಡ್ಕೊಳಕ್ಕ ನಮಗೆ ಪರಿಸ್ಥಿತಿ ಬಂದದ ಕಟ್ಟಿಗೆ ಮೇಲೆ.
ಆಯ್ತು ಆಯ್ತು.
ನೋಡಿದ್ರಲ್ಲ ಇಬ್ರು.
ಬರೋದಿಲ್ಲ, ಪರಿಸ್ಥಿತಿ ಬಂದದ, ಹಾಕಿಬೇಕು ಸೀಟ್ ಮನೆ.
ಆಯ್ತು ಆಯ್ತು.
ಇದ್ದಾದ್ರಾಗ ಹೋಗ್ಬೇಕಪ್ಪ, ಉದ್ದುದ್ದು ಆದ್ರೆ ನಮಗೆ ಪರಿಸ್ಥಿತಿ ಅದು.
ಸರಿ ಸರಿ.
ನೋಡಿ, ಸಿಮೆಂಟ್ ಕಲಿಸ್ತಾ ಇದ್ದಾರೆ. ಮೋನೇಶ್, ಸಿಮೆಂಟ್ ಕಲ್ಸಿದ್ದಾಯ್ತಾ?
ಆಯ್ತು, ಈಗ ಕೊಡ್ಬೇಕು ಈಗ.
ಕೊಡ್ಬೇಕಾ? ನಾನು ಕೊಡ್ಬೇಕಾ? ನೀವೇ ಕೊಡ್ತೀರಾ?
ಈಗ ಎರಡು ಚೀಟ್, ಮೂರು ಚೀಟ್ ತೆಗಿ.
ನೋಡಿ.
ಚೀಟ್ ತೆಗಿ, ಕಡೆ ಸ್ವಲ್ಪ ಸ್ವಲ್ಪ ಹಾಕಿ, ಕಲ್ಲು ಒಳಗೆ ಬಾಜು ಹಾಕು.
ಅವತ್ತು ನಾವು ಕಷ್ಟ.
ಎಲ್ಲೇ ಹಾಕ್ತಾರಂತ ಇನ್ನ ಎಲ್ಲೆಲ್ಲ ಇರ್ತದೆ. ಮಾಡಿ ಮತ್ತು ಇವತ್ತು ಹಾಕಿದ್ವಿ ಅಂದ್ರು. ಆ ಓನರ್ ಬೇರೆ ಮತ್ತು ನೋಡ್ರಪ್ಪ ಮನೆ ನೋಡ್ಕರ ಅಂದ್ರು. ಇಲ್ಲೇ ನಾವು ಬಂದೀವಿ ಇವತ್ತು, ಅದಕ್ಕೆ ಹೇಳಕತ್ತೀನಿ. ನಾನು ಬಂದಿನ ಕಡೆಗೆ.
ಈಗ ಅದು ಕಿತ್ತಿಗಾಸಿ ಆ ಮಾರಿ ಗಿಡ ಮನೆ ಬಾಗಿ ಬಾಂಡೆ ಕೆಳಗಡೆ ಅದು ಒಳಗಡೆ ಅದ್ ನೋಡು.
ಸುರ್ದನ್ ಮಾರಿಗೆ ಇಟ್ರೆ ಆಯ್ತು. ಸುರ್ದನ್ ಮಾರಿಗೆ ಗಂಗೆ ಮಾರಿಗೆ ನಡ್ತೇವೆ ಬಾಗಿಲುಗಳು ಎಲ್ಲೇ.
ಆ ಮನುಷ್ಯನ ನೋಡಿ ಯಾವ ಎಲ್ಲೋಟ್ ಮಾಡಿದ್ದು ಅವನು ನೋಡಿ.
ನೋಡು, ಅವನು ನೋಡು, ಅವ್ನಿಗೆ ಬೈಯ ಅವ್ನಿಗೆ.
ಬಗ್ಸಿ ಕೇಳಕ್ ಹೋದ್ರೆ ಸೂರ್ಯದ ಮಾರ್ಯಾಗ ಗಂಗಿ ಮಾರಿಗೆ ಕೇಳ್ತಾರೆ ಎಲ್ಲಾಗ ಎಲ್ಲಿದ್ರು ನಾವು.
ಚಿಕ್ಕಪ್ಪ ಮಾಡ್ಬಿಟ್ಟು ನನ್ನ ಹೆಸರು ಹೇಳ್ತಾರೆ ಬಚ.
ಈಗ ಏನಾಗ್ಯದ? ಈಗ ನಾವೇನು ಬಿಳಿನ ಕಟ್ಟಿಲ್ಲ. ಆ ನಾಲ್ಕು ಪತ್ರ ತೆಗೀರಿ, ತೆಗೆದು ಬಿಡ್ರಿ ಗಂಗಿ ಮಟ್ಟೆ ಅದ ಇಲ್ಲಿ. ಅವೆಲ್ಲ ಗಲೀಜು ಬಟ್ಟೆ ಹಾಕೊಂಡ್ ಸರಿ. ಆ ಕಡೆ, ಆ ಕಡೆ, ಆ ಕಡೆ ಇರಿಬಿ ಇರಿಬಿ ಅನ್ಕೊಂಡು ಮನೆ ಯಮ್ಮ.
ಪ್ಯಾಂಟಿಗೆ ಇರುವೆ ಹತ್ಕೊಂಡವ್ ನೋಡ್ಗ. ಅಲ್ಲಿ ನೋಡ್ ಮೊಳಕಾಲ್ ಬಲ್ಲಿ.
ಕೆಂಪಿರಿವಲ್ಲ, ಕೆಂಪಿರಿ.
ಕೆಂಪಿರಪ್ಪ, ಎಲ್ಲ ಕೆಂಪಿರ್ಬಲ್ಲ, ಕರಿ ಇರ್ಬೇವು ಮಳೆ ಮಳೆಗ.
ಅದಕ್ಕೆ ಯಾವ ಲಕ್ಷ್ಮಿ?
ಎಲ್ರಿಗೂ ಇರ್ವಿ ಹತ್ತಾವ ನೋಡ್ರಿ.
ಲಕ್ಷ್ಮಿ ಅಂದ್ರ ಅವು ಕೆಂಪಿರ್ಬಿ.
ಕೆಂಪಿರು ಕರಿರುವಿಗೆ ಲಕ್ಷ್ಮಿ ಅನ್ನಲ್ಲ.
ಮಳಿ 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 ತಗೊಂಬರ್ತಾನ.
ಹೌದಾ?
ತತ್ತಿ ತತ್ತಿಟ್ಟಾರ.
ಭಾಳ ಇದೆ.
ಮತ್ತೆ ಭಾಳ ಮಳೆ ಜೋರ ಅದಲ್ಲ, ಅದಕ್ಕೆ ಅಲ್ಲಿ ಮಾಡ್ಯಾರ ಮನಿ ಗೂಡು.
ಇಬ್ರು ಅತ್ತೆ.
ತವ ನೀನು ಡಬಲ್ ಡಬಲ್ ಕೆಲಸ ಹಚ್ಕೊಂಡು ಕುಂದಿರ್ತ ನೋಡಿ.
ಈಗ ಏನ?
ನಿಧಾನ.
ಸ್ವಲ್ಪ ಪತ್ರಿಸಿ ಮೇಲೆ ಇಟ್ಟು ಬಿಡು, ಆಯ್ತು. ಇವು ಮಣ್ಣು ಮೆತ್ತಗದ.
ಮಾವ ಮೇಲ್ಗಡೆಯಿಂದ ಸೀಟ್ನ ಕೆಳಗಡೆ ಬಿಸಾಕಿದ್ದಾರೆ, ಎಲ್ಲ ಪುಡಿ ಪುಡಿ ಆಗೋಯ್ತು ಸೀಟು. ಯಾಕೆ ಮಾವ ಹಂಗ್ ಬಿಸಾಕ್ದೆ ಸೀಟ್ನ? ಎಲ್ಲ ಬಿಸಾಕ್ತಾ ಇದೀಯ ಯಾಕೆ? ಮೇಲ್ಗಡೆ ಇದೀಯ ಅಂತನಾ?
ಅಲ್ಲ, ಡಬಲ್ ಡಬಲ್ ಕೆಲಸ ಹಚ್ಚಿರಲ್ಲ ನೀವು, ಅದಕ್ಕೆ ಅದು.
ಅರೆ, ಇರ್ಬಿ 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 ಆಗ್ಯಾವ, ಅದಕ್ಕೆ ಆತ ಕೋಪ ಬಂದ್ಬಿಡ್ತು. ಇರ್ಬಿ ಇರ್ಬಿ.
ನೀರ್ ಹಾಕ್ದೆ ಇವಾಗ ಅದ್ರ ಮೇಲೆ? ನೀರ್ ಯಾಕೆ ಹಾಕ್ದೆ?
ನೀರು ಸಿಮೆಂಟ್ ಹಾಕ್ತೀನಲ್ಲ, ಸಿಮೆಂಟ್ ಹಿಡ್ಕೊಂಡು.
ಹಾಂ.
ಮತ್ತೆ ನಿಮ್ಮ ಅಪ್ಪನ ಮೇಸ್ತ್ರಿ ಅನ್ನಲ್ಲ, ನಿನ್ಗೆ ಹೇಳ್ಕೊಟ್ಟಿಲ್ಲ?
ನಾನು ಹೋಗೇ ಇಲ್ವಲ್ಲ ಒಂದತ್ತು ಸಾರಿನು ಗಾರೆ ಕೆಲಸಕ್ಕೆ, ಅದಕ್ಕೆ.
ಹೋಗ್ಬೇಕಿಲ್ಲ.
ನೋಡಿ, ಮೋನೆ ಸಿಮೆಂಟ್ ಕೊಡ್ತಾ ಇದ್ದಾರೆ.
ಅಪ್ಪ ಎಲ್ಲ ಹುಷಾರನ, ಮಗಳು ಹುಷಾರಿಲ್ಲ.
ನೀನು ಹೇಳ್ಕೊಡು, ಇವತ್ತು ಬಂದಿದ್ದೀನಿ ಅಲ್ವಾ?
ಹೇಳ್ಕೊಡ್ತೀನಿ, ಹೇಳ್ಕೊಡ್ತೀನಿ.
ಹಾಂ.
ಕೊಲ್ ಕೊಡ್ಬೇಕಾ?
ಇರು ಇರು. ಇರಪ್ಪ, ಇಲ್ಲಿ ಜಾಗ ಇಲ್ಲ ಇಲ್ಲಿ. ಇಲ್ಲೇನಂದ್ರೆ ಬೇಕು ಇಲ್ಲ ಇಲ್ಲಿ.
ಏ, ಅಲ್ಲಿ ಜಾಗ ಇಲ್ಲಕಂದ್ರ ನಮ್ಗೆ ಇಲ್ಲಿ ಇದ್ರಾಗ ಸಪೋರ್ಟ್ ಬೇಸಿ ಆತತ್ತು. ಮತ್ತೆ ನೀವು ಅಡಿಗೆ ಸೆಲೆ ಮಾಡಕತ್ತೀರಿ.
ಏನವ?
ಅಡಿಗೆ ಸೆಲೆ.
ತಗ್ಗ.
ಯಾವ್ದು?
ಒಂದು ಎರಡು ಹಾಕಿದ್ರೆ ಆಯ್ತು, ಬೇಷ್ ಆತತ್ತು.
ಒಂದು ಒಂದು ಇಟ್ಟ ಮೇಲೆ ಒಂದು ಕೊಡ.
ಇಲ್ಲೇ ಬೇಷ್ ಆತತ್ತು. ಹಿಂಗೆ ಬಂದು ಹಿಂಗೆ ಹೋಗ್ತಿದ್ವಿ.
ಎಲ್ಲವ?
ಹಿಂಗೆ ಬಂದು ಹಿಂಗೆ ಹೋಗಿ ಬಿಡ್ತಿದ್ವಿ, ಇಲ್ಲ ಚಲೋ ಆತತ್ತು. ನೀನು ಸೀಟಿನ ಸರಿಯಾಗ.
ಏ ಅವ, ನೀನೇ ಹೇಳ್ತಿ ಮತ್ತೆ ಆ ಕಡೆ ಮಾರಿಗೆ ಬಾಗಿಲು ಇಡ್ಬೇಡ ಅಂತ ಕೇಸ್, ಮತ್ತೆ ಹಿಂಗೆ ಬಂದು ಹಿಂಗೆ ಗೊತ್ತು ಅಂತ ಕೇಸ್. ನಾನು ಅದ್ರ ಸಲುವಾಗಿ ಅಡಿಗೆ ಮನೆ ಅಲ್ಲಿ ಹಾಕಿನ ಅಂತ ಕೇಸ್ ಅಂತ ಆ ಕಡೆ ಬಾಗಿಲು ಇಟ್ಟಿದ್ದೆ ನಾನು.
ಇಲ್ಲ, ನಾವು ಹಿಂಗೆ ಬಂದು ಹಿಂಗೆ ಹೋಗ್ತಿದ್ವಲ್ಲಪ್ಪ ಮನೆಗೆ.
ಮತ್ತೆ ನೀನೇ ಬೇಡ ಅಂತಿದ್ದೆ, ಹಣಮಪ್ಪ ಮಾರಿಗೆ ಆಗ್ತದ ಬಾಗಿಲು ಅಂತ ನೀನೇ.
ಹಂಗಲ್ಲಪ್ಪ, ನೀ ಈ ಕಡೆ ಮಾಡಕತ್ತಿದ್ದಲ್ಲ ಹಿಂಗ.
ಹೆಂಗ?
ಹಿಂಗೆ.
ಮತ್ತೆ ಅದೇ ಮಾರಿಗೆ.
ಏ, ಅಕ್ಕಿ ಏನ್ ಹೇಳಕುಂತಾಳ? ಮುಂದೆ ಯಾಕೆ ಹಾಕ ಕುಂತೀರಿ, ಇದೊಂದೇ ಮನೆ ಸಾಕ ಅಂತ ಅನ್ನಕುಂತಾಳ.
ಏ, ಅದೆಲ್ಲ ಕ್ಲೀನ್ ಮಾಡ್ಕೊಡ್ಬೇಕು.
ಕೆಳಗಡಪ್ಪ, ಕೆಳಗಡೆ.
ಕೆಳಗೆ ಕ್ಲೀನ್ ಆದ.
ಕೊಡಿದು.
ಕಲ್ಲು.
ಹಿಂಗೆ ಹಿಂಗೆ ಪರಿಚಿತ ಆದ ನಮ್ಮದು ಬಡವ್ರು.
ಹೆಂಗಾದತ್ತಿ?
ನಮ್ಮದು ಬಡವ್ರ ಪರಿಚಿತ ಆದ ಹಂಗೆ.
ಬಡವ್ರದ್ದು ಯಾರು ಕೇಳ್ತಾರ?
ಶ್ರೀಮಂತರದೇ ಕೇಳ್ತಾರಲ್ಲ.
ಯಾರು ಯಾರು ಕೇಳ್ತಾರ? ಭೂಮಿ ಮೇಲೆ ಬಂದು ಅಂದ ಮೇಲೆ ಮಾಡ್ಕೊಂಡು ಉಣಬೇಕು.
ಹಾಂ.
ಅಯ್ಯ, ನಿಧಾನ.
ಆದ್ರೆ ಇದು ಇಂದ್ರ ಚಲೋ ಬರ್ತಡ ಇಂದಲ್ಲ.
ಕಲ್ಲು ಹಿಂಗ್ ಕ್ರಾಸ್ ಆಗೈತೆ.
ಇದ್ರಾಗ ಎತ್ತರ ಆಗ್ತದಲ್ಲ ಅದು.
ಆ ಕಡೆ ಹೈಟ್ ಆಗೈತೆ, ಈ ಕಡೆ ಡೌನ್ ಆಗೈತೆ.
ಹಾಂ, ಹಂಗೆ ಇರ್ತದ ಅದು. ಹಂಗೆ ಅಪ್ಪ, ಇದು ಗಾಡಿ ಕರೆಕ್ಟ್ ಆಗಿಲ್ಲ.
ಅವ್ರು ಏನು ಮಾಡ್ಯಾರ ಅವ್ರು ಅಷ್ಟೇ.
ಕೊಡು, ಸಿಮೆಂಟ್ ಕೊಡು.
ತಾನು ಇನ್ನ ಎತ್ತರ ಮಾಡಕತ್ತಾನ, ಯಾಕಡೆ ನೀರು ಕಳಿಸ್ತಾನ.
ಸರಜಿ.
ನೋಡಿ, ನಮ್ಮ ಮನೆ ಕಟ್ತಾ ಇದ್ದಾರೆ.
ಹ್ಞೂ.
ಇವು ತಕ್ಕೋಬೇಕು ಕಾಲಿನ ಬೈತಾವ ಅನ್ನೋದನ್ನ.
ಅದೆಲ್ಲ ಇಲ್ಲ ನೋಡಿ ನಿನ್ನ ಸೊಸಿಗೆ ಅದು.
ಅದು ಬರೇ.
ಅಲಾಗ ಏನೋ ನಾವು ತೆಗಿಬೇಕು, ನಮ್ಮ ಮಾವ ನಮ್ಮ ಅತ್ತೆಯವ್ರು ಕಷ್ಟ ಪಡಕತ್ತಾರ, ಏನನ್ನ ಮಾಡಬೇಕು ಅನ್ನೋದಿಲ್ಲ. ಫೋನ್ ಹಿಡ್ಕೊಂಡು ನಿಂದಿರ್ತಾಳೆ ಇಲ್ಲಿ. ಎರಡು ಎಟ್ಟು ಬಿಡಿಗೆ.
ಅವರಪ್ಪ ಅವರಪ್ಪ ನಮ್ಗೆ ಇದು ಕೊಟ್ಟನ ಜಗ್ಗೆ.
ಏನ?
ಉಂಡ ಉಂಡ ಕೊಟ್ಟನ.
ಏನು ಕಟ್ಟನ? ನಮ್ಮಪ್ಪ.
ಉಂಡ ಅಂದ್ರೆ
ಉಂಡ ಕೊಟ್ಟಿಲ್ಲ.
ಏ ಅಪ್ಪ, ಕ್ಲೀನ್ ಮಾಡ್ಕೊಂಬರ್ಬೇಕು ಹಂಗೆ.
ಕೆಳಗಡೆ ಕ್ಲೀನ್ ಐತೆ, ಅಷ್ಟೇ ಗಲೀಜು.
ಅವು ಹೊಸ ಅಪ್ಪ ಸುಮ್ಮನೆ ತಂದು ಹಾಕ್ಯಾರ ಈಗ.
ಹಿಂಗೆ ಇಡ್ಬೇಕು ನೋಡು, ಕೆಳಗಡೆ ಕ್ಲೀನ್ ಆಗೈತೆ.
ಹೊಸ ಹೊಸವೇ.
ಕೊಡು.
ಅಲ್ಲೆಲ್ಲ ತೆಗಿತಾ ಇದ್ದೀರಾ ನೀವು ಕಲ್ಲು?
ಮತ್ತೆ ಎಲ್ಲಿ ತೆಗಿನವ?
ಅದು ಬಟ್ಟೆ ಒಗ್ಯಕ್ಕೆ ಇರ್ತಾ ಇತ್ತಲ್ವ?
ಆಕಿಗೆ ಒಂದು ವರ್ಷ ಅಪ್ಪ ಗೊತ್ತಾಗ್ತದ.
ಬೇಡ.
ಮೈ ಮೇಲೆ ಅಂತ ಹೇಳ್ತಾಳ.
ಮತ್ತೆ ತರಬೇಕಾಗುತ್ತೆ, ದುಡ್ಡಿಲ್ಲ.
ಏ ಕಾಸು ನೋಡಿ ಕಾಸು.
ನೋಡಿ, ಇಲ್ಲಿಂದ ತಗೊಂಡು ಹೋಗ್ತಾ ಇದ್ದಾರೆ ಮೋನೇಶ್ ಅವರು.
ಈಗ
ಇವಾಗಲೇ ಎರಡು ತಗೊಂಡೋಗಿ ಕೊಟ್ಟಿದ್ದಾರೆ, ಇದು ಮೂರನೇದು.
ಈ ಕಾಜುಗಳು ಚುಚ್ಚಿದ್ರೆ ನಮಗೆ ಪರಿಸ್ಥಿತಿಗ.
ಏ, ನೀನು ಸಿಮೆಂಟ್ ಕೊಡ್ಲಾರ್ದು ಅಂತ.
<laughs>
ಕಲ್ಲು ಹತ್ಬೇಕಿಲ್ಲ. ಏ ಯವ್ವ, ನೀನು ಎಡಕಲ್ ಬಿಡು, ಎಡಕಲ್ ಬಿಡು, ಎಡಕಲ್ ಅಂದ್ರೆ.
ಅಲ್ಲಿ ಅತ್ತೆ ಕೊಡ್ತಾ ಇದ್ದಾರೆ. ನೋಡಿ, ನಮ್ಮ ಅತ್ತೆ ಕೊಟ್ಬಿಟ್ರು ಸಿಮೆಂಟು.
ಹಾಂ, ಬಿಡು ಯವ್ವ.
ಈಗ ಕಾಜುಗಳು ಮೊಳಕಲ್ಲ ಈಗ ನೋಡಮ್ಮ ನೀನು.
ಕಲ್ ತಗೋ ಬೇಗ.
ತಗೋತೀನಿ ಇರು.
ತಂದು ಸ್ವಲ್ಪ ಕೆಳಗಿಟ್ಟು ಮ್ಯಾಕೆ ಎತ್ಕೊಳ್ಬೇಕಪ್ಪ, ಕೈ ಸೋಲ್ತದ. ಹಿಡ್ಕೊ ಅನ್ನಿರ್ಬೇಕ ನಾನು ಯಾರ ಇವು ಆಲ್ಬಿಲ್ಲ.
ಅವ್ನಿಗೆ ಹೆಂಗೆ ಗೊತ್ತಾಗ್ಬೇಕು?
ಹಿಂಗೆ ಅಲ್ಲಿ ಮಾಡಿ ಮಾಡಿ ರೂಢ ಬಿದ್ದದ.
ಮತ್ತೆ ಹಂಗೆ, ಮತ್ತೆ ನಾವೆಲ್ಲ ಮಾಡಿ ಅದೇ ಕೆಲಸ ರೂಢಿ ಆಗೈತೆ.
ರೂಢ ಬಿದ್ದದ ಅಲ್ಲಿ ಹ್ಞೂ ಅಂತ ಮಾಡಿ ಒತ್ತಿ ಕೆಲಸ ಮಾಡಿ ಮಾಡಿ.
ಉಜ್ಜಿರ್ಲಿ ಬಿಡು. ಉಜ್ಜಿಲ್ಲ ಅಂದ್ರೆ ಹತ್ತಂತ ಹೋಗ್ತದೆ ನಿನಗೆ.
ಮಾಡ್ಬೇಕಪ್ಪ, ಮಾಡಿಲ್ಲ ಮಂದಿ. ಅಂತ
ತಲೆ ಮೇಲೆ ಎಲ್ಲ ಹಾಕ್ಬೇಡ ಸಿಮೆಂಟ್.
ಸಿಮೆಂಟ್ ಅಂತ ಹೇಳಿ ಇದಿಲ್ಲ. ಟೇಪ್ ಇರ್ತಲ್ಲ ಟೇಪ್.
ತಲೆ ಮೇಲೆ ಹಾಕ್ಬೇಡ ಅಂದ್ರೆ ಮತ್ತೆ ತಲೆ ತುಂಬ ಮಾಡ್ತ ನೋಡಿ.
ಅದನ್ನ ನಿನ್ನ ಕೈಯಲ್ಲಿ ಇಟ್ಕೋಬೋದಲ್ಲ ಅದು ಬಾಂಡ್ಲಿನ.
ಏನ? ಕೈಯಾಗ ಎಲ್ಲಿ?
ಹಾಂ.
ಅವ್ರಿಗೆ ಗೊತ್ತು. ನಾನು ನಂಗೆ ಫೋನ್ ಹಿಡ್ಕೊಂಡು ನಿಂದ ನಿಂತಿಲ್ಲ.
ಅದು ಅಮ್ಮರಿಗೆ ಗೊತ್ತಲ್ಲಿಗೆ.
ಇದೇನು ಕಾಲಿಟ್ನಲ್ಲ.
ಹಾಂ.
ಇಷ್ಟ ನೋಡು.
ಏ, ನಿಧಾನ.
ಮತ್ತೆ ಇಲ್ಲಿ ಬರೀ.
ಡ್ಯಾನ್ಸ್ ಮಾಡ್ತಿದೀಯಾ ಗೋಡೆ ಮೇಲೆ?
ನಾನು ಮಾಡ್ಬೇಕು.
ಡ್ಯಾನ್ಸ್ ಮಾಡು, ಶೇಕ್ it Pushpavati.
ಏನ?
ಡ್ಯಾನ್ಸ್ ನೀನು ಮಾಡು ಮೇಲ್ಗಡೆ.
ಮನುಷ್ಯ ಕೈ ಹಿಡಿಯಪ್ಪ.
ಸೇಮ್ ಮೇಲ್ಗಡೆಯಿಂದ ಕೋತಿ ಥರನೇ ಕಾಣಿಸ್ತಿದೀಯ.
ಯಾಕೆ ಕೈ ಹಿಡಿ.
ಅದೇನದು ದೊಡ್ಡದಿರುತ್ತಲ್ಲ.
ಕರ್ಕೋತಿ.
ಆ.
ನೀನು ಕೆಂಪ್ಕೋತಿ.
ಹ್ಮ್.
ಅದು ಬನ.
ಇಲ್ಲ, ನನ್ ಕೋತಿ ಅಲ್ಲ.
ನೀನು ಕೋತಿ ನೀನು.
ಅಲ್ಲ.
ಮತ್ತೆ ನಾ ಕರ್ಕೋತಿ ಅಂದ್ರೆ ನೀನು ಕೆಂಪ್ಕೋತೀನಿ.
ಗೊರಿಲ್ಲ ದೊಡ್ಡದು.
ನೀನು ಚಿಂಪಾಂಜಿ.
ನಿಮ್ಮ ಅವ್ವಗೀಗ ಮನ್ಸಲ್ಲಿ ನೋಡು, ನಿಮ್ಮ ಅಪ್ಪಗೆ ಏನೇನು ಬೋಧನೆ ತುಂಬಲಕ್ಕೆ ಆಗಲ್ಲ.
ಮಾವ, ಗಾರೆ ಕೆಲಸ ಎಲ್ಲಿ ಕಲ್ತೆ?
ಬೇರೆ ಕೆಲಸನಾ?
ಹಾಂ.
ನಾನು ಚಿಕ್ಕನ್ ಇರ್ಬೇಕಾದ್ರೆ ಸ್ಕೂಲ್ ಇದ್ದ ಟೈಮಲ್ಲಿ ನಾನು ಬೆಂಗಳೂರು ಬರ್ತಿದ್ದೆ. ನಮ್ಮ ರಮೇಶ್ ಅಣ್ಣ ಅವ್ರ ಜೊತೆ ಬರ್ತಿದ್ದೆ. ಅವಾಗ ಅವ್ರು ಕಲ್ಸ್ಕೊಟ್ಟ.
ಹೌದಾ? ಫಸ್ಟ್ ಎಲ್ಲಿ ಗಾರೆ ಕೆಲಸ ಮಾಡಿರೋದು ನೀನು?
ಇಲ್ಲ, ಬೆಂಗಳೂರಾಗೆ. ಬೆಂಗಳೂರಾಗ ಮಾಡಿ ನಮ್ಮ ಮನೆ ನಾನೇ ಕಟ್ಟೀನಿ. ಮತ್ತ್ ನಿಮ್ಮ ಮನೆ ಕಟ್ಟಿನಲ್ಲ, ನಿಮ್ಮ ಮನೆ ಕಟ್ಟೋಂಗ ನೋಡಿಲ್ಲ ನೀನು?
ನೋಡಿದಿ. ಮನೇಶ್, ನೀನು ಎಲ್ಲಿ ಕಲ್ತೆ?
ನನಗೆ ನಮ್ಮ ಚಿಕ್ಕಪ್ಪ ಕಲಿಸಿದ್ದು.
ಇವರಾ?
ಹಾಂ.
ಇದು ನೀನು ಎಲ್ಲಿ ಫಸ್ಟ್ ಕೆಲಸ ಮಾಡಿರೋದು ಗಾರೆ ಕೆಲಸ?
ಬೆಂಗಳೂರಲ್ಲೇ.
ಫಸ್ಟ್.
ಬೆಂಗಳೂರಾಗಿಲ್ಲ, ನಮ್ಮ ಮನೆ ಕಟ್ಟೋ ಟೈಮ್ ಮಾಡಿದ್ರು.
ಏ
ಊರಾಗ ಮನೆ ಕಟ್ಟೋ ಟೈಮಿಗೆ ಮಾಡ್ತಿರ್ಲಿಲ್ಲ, ಕಲ್ಲಿನ ಮನೆ ಕಟ್ಟಕತ್ತಿತ್ತು.
ಹೌದೌದು.
ಹಾಂ.
ಅಲ್ಲೇ ಮನೆ ನಮ್ಮೂರಲ್ಲೇ ಕಲ್ತಿದ್ದೀನಿ.
ಅಲ್ಲಿ ಊರಾಗ ಕಲ್ಲಿನ ಮನೆ ಕಟ್ಟೋದು, ಇಲ್ಲಿ ಆಲ ಬ್ಲಾಕ್ ಸೀಟಿನ ಮನೆ ಕಟ್ಟೋದು.
ಮುಗೀತಾ?
ಕಟ್ಟೋದು ಜೀವನ.
ಮುಗೀತಾ ಇವಾಗ ಇದು?
ಇಲ್ಲ, ಇನ್ನೊಂದು ಕಲ್ಲು ಕುಂದಿರುತ್ತೆ ಈ ಕಡೆ ತಗೊಬರ.
ನೋಡಿ, ಏನು ಸಾಲು ಇಟ್ಬಿಟ್ರು ಎಲ್ಲ ಎಷ್ಟು ನೀಟಾಗಿ ಇಬ್ಬರು ಸೇರ್ಕೊಂಡು, ತಂದೆ ಮಗ. ಮುಗೀತಾ?
ಇಲ್ಲ, ಮುಗ್ದಿಲ್ಲ, ಇನ್ನೊಂದು ಕಲ್ಲು ಕುಂದಿರುತ್ತೆ.
ಇದ್ರ ಮೇಲೆ ಇವಾಗ ಸೀಟ್ ಹಾಕ್ತೀರಾ?
ಹ್ಞೂ, ಅದ್ರ ಮೇಲೆ ಸೀಟ್ ಹಾಕ್ಬೇಕಂತ. ಮತ್ತು ನಮ್ಮವ್ವ ಬೇರೆ ಬಾಕ್ಲು ಈ ಕಡೆ ಕೆಳಕ್ ಮಾರಿದ್ರ ಅಂದಾಗ.
ಈ ಸೀಟ್ ಕಿತ್ಬೇಕಂತೆ ನೋಡು.
ಕಿತ್ತಬೇಕು.
ಕಿತ್ತೀರಾ?
ಮೊದಲೇ ಕರ್ಕೊಂಬರ್ಬೇಕಿಲ್ಲ ನೀನು? ಈಗ ಕರ್ಕೊಂಬಂದು ಅದೆಲ್ಲ ನಿಂದ ಕಿತಾಪತಿ ಅದು.
ಹಾಂ, ನನಗೆ ಯಾಕೆ?
ಹ್ಞೂ.
ನನಗೇನಾದರೂ ಗೊತ್ತಿತ್ತ ಯಾವ ಕಡೆ ಅಂತ?
ನಾನು ಅದು ಅಡಿಗೆ ಮನೆ ಅದು ಆ ಕಡೆ ಆಗ್ತಲ್ಲ, ಹಂಗೆ ಹೋಗಿ ಹಂಗೆ ಇದು ಮಾಡಕ್ಕೆ ನಿಮ್ಗೆ ಈಜು ಆಗ್ತಂತ ನಾ ಇದು ಮಾಡಿದ್ರೆ ನನಗೇನಾಗ್ಯದ ಈಗ ಸುತ್ತಾರ್ಕೊತ ಹೋಗ್ರಿ.
ಆಯಿತು ಬಿಡು, ಏನಿಲ್ಲ. ಇಲ್ಲಿ ಈ ಸೀಟ್ ತೆಗಿತೀವಿ, ಒಂದು ಸೆಂಟ್ರಲ್ ಸೀಟ್ ತೆಗೆದು ಬಿಡ್ತೀವಿ, ಅಲ್ಲೇ ದಾರಿ ಮಾಡ್ಕೊಡ್ತೀವಿ ಹೋಗೋಕ್ಕೆ ಬರೋಕ್ಕೆ ಅಷ್ಟೇ.
ಹ್ಞೂ, ಬಿಡಪ್ಪ. ಹ್ಞೂ ಹ್ಞೂ.
ಬಾಗ್ಲು ಇಲ್ಲಿದ್ರೆ ಇರಲಿ.
ಇದು ಮನೇಶ್, ಹೊಡೆದಿರೋ ಆಲ ಬ್ಲಾಕ್ ಇದ್ರೆ ತೊಗೊಂಬ, ಇಲ್ಲಾಂದ್ರೆ ಫುಲ್ ಇದ್ರೆ ಫುಲ್ ತೊಗೊಂಬ.
ಒಡೆದಿರೋದು ಇಲ್ಲ, ಫುಲ್ಲು ತರ್ತೀನಿ.
ಹಾಂ, ಆಯ್ತು, ಫುಲ್ ತೊಗೊಂಬ.
ಫುಲ್ಲು.
ಇದನ್ನೇ ಹೊಡಿಬೋದಲ್ಲ, ಅರ್ಧ ಮಾಡ್ಬೋದಲ್ಲ.
ಸುಮ್ಮನೆ ಹಾಕಿ ಕಲ್ಲು ವೇಸ್ಟ್ ಆಗುತ್ತೆ ಅಷ್ಟೇ. ತಗೊಂಡೋಗಿ ಕೊಟ್ರೆ ನಮ್ಗೇನು ಒಳ್ಳೇದು.
ಹಾಂ.
ಇರು, ಬಿಡ್ಬೇಡ ನೋಡು, ನಾ ಬಿಡಂದ ಬಿಡು. ಹಾಂ, ಬಿಡು.
ಅದೊಂದು ಇಟ್ಟರೆ ಆಗೋಯ್ತಾ?
ಆಯ್ತು, ಇವಾಗ ಇದ್ರ ಮೇಲೆ ಸೀಟ್ ಹಾಕೋದು.
ಅಷ್ಟೇ?
ಅಷ್ಟೇ.
ಮುಗೀತು ಮನೆ. ಹಾಂ.
ಬಾಡಿಗೆ ಮನೆಯವಲ್ಲ.
ಹಾಂ.
ಆ ಮನಿದು ಹಾಕ್ಬೇಕು.
ಸರಿ ಸರಿ. ಕೆಳಗಡೆ ಸಿಮೆಂಟ್ ಹಾಕ್ಬೇಕಲ್ವಾ?
ಹ್ಞೂ, ಕೆಳಗಡೆ ಸಿಮೆಂಟ್ ಹಾಕಲ್ಲ.
ಮತ್ತೆ ಟೈಲೀಸಾ?
ಹ್ಞೂ, ಆ ಕಡೆ ಹಾಕಿವಲ್ಲ, ಹಾಕ್ತಾರೆ. ಎತ್ತು ಸ್ವಲ್ಪ ಎತ್ತು. ಇರು. ಸ್ವಲ್ಪ ಎತ್ತು ಏನು.
ಏ, ಎಡ್ಕಲ್ಲ.
ಹಾಂ, ಬಿಡು.
ನೋಡಿ ಎಷ್ಟು ಮೇಲೆ ಹತ್ತ ಇದ್ದಾರೆ. ಇಲ್ಲಿ ನಮ್ಮ ಮಾವ ಸೀಟ್ ಎತ್ತಕ್ಕೆ ಬಂದಿದ್ದಾರೆ, ಆದರೆ ಅಲ್ಲಿ ಗಣೇಶ ಕೂರಿಸಿದ್ದಾರೆ. ಝೂಮ್ ಮಾಡಲ್ಲ ಇಲ್ಲಿಂದ?
ಗಣೇಶ ಇಲ್ಲಿಂದ ಕಾಣಿಸುತ್ತಾ?
ಝೂಮ್ ಮಾಡ್ತೀನಿ.
ಜೂಮ್ ಏನ್ ಮಾಡ್ತೀಯ? ಅಲ್ಲಿಗೆ ಹೋಗ್ಬಿಟ್ಟು ತರ್ಸೋಗು.
ಅಲ್ಲಿಗೆ ಹೋಗ್ತೀನಿ ರೀ ನಾ. ಬನ್ನಿ, ಅಲ್ಲಿಗೆ ಹೋಗೋಣ.
ಆಫ್ ಮಾಡ್ಬಿಟ್ಟು ತರ್ಸೋಗು.
ಬೀಳ್ಸಿದ್ದಾರೆ. ಅಶೋಕ, ನೀವೇನ ಕೂರಿಸಿರೋದು ಗಣೇಶ? ನೋಡಿ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ಎಲ್ಲ ಹುಡುಗರು ಸೇರ್ಕೊಂಡು ಗಣೇಶನ್ನ. ಅಶೋಕ, ನೀವಾ ಕೂರಿಸಿರೋದು? ಒಂದು ನಂಗೆ ಮಂಗಳಾರತಿ ಕೊಡಲ್ವಾ?
ಇನ್ನ ಆಗಿಲ್ಲ, ಇನ್ನ ಪೂಜೆ ಆಮೇಲೆ ಸಾಯಂಕಾಲ.
ಯಾವತ್ತು ಬಿಡ್ತೀರಾ ಗಣೇಶನ್ನ?
ಇವತ್ತು.
ಎಷ್ಟು ಮುದ್ದಾಗಿ ಕೂರಿಸಿದ್ದಾರೆ ಅಲ್ವಾ ಗೈಸ್?
3 ದಿವಸ ಆಯ್ತು ಕುದುರಿಸಿ.
3 ದಿವಸ ಆಯ್ತಾ? ನಂಗೆ ಗೊತ್ತಿಲ್ಲವಾ? ಇಲ್ಲೇ ಇದ್ದೀನಿ, ನಂಗೆ ಗೊತ್ತಿಲ್ವಾ 3 ದಿವಸ ಕೂರಿಸಿರೋದು?
ನಿಮ್ಮ ಮನೇಲೆ ಮಲ್ಕೊಂಡಿರ್ತೀಯ ಸೋಂಬೇರಿ ತರ.
ಅವತ್ತು ಒಂದು ದೊಡ್ಡ ಕಲ್ಲಿತ್ತು ಅಂತ ನಾವು ನಿಮಗೆ ತೋರಿಸ್ತಾ ಇದ್ವಲ್ಲ, ನೋಡಿ ಇವತ್ತು ಅದನ್ನು ತೆಗಿತಾ ಇದ್ದಾರೆ ದೊಡ್ಡ ಕಲ್ಲು. ಮಾವ, ಇದೇ ಕಲ್ವಾ ಕಲ್ಲು?
ಹಾಂ, ಇದೇ ಕಲ್ಲು. ಅವಾಗ್ಲಿಂದ ಬರ್ತಾನೆ ಇಲ್ಲ.
ಮತ್ತು ನಮ್ಮ ಮೋನೇಶ್ನು ಜಾಯಿನ್ ಮಾಡ್ಕೊಂಡವ್ರೆ ನಮ್ಮ ಮಾವ, ಅಲ್ವಾ ಮಾವ?
ಬಿಡು ಬಿಡು. ಈ ಕಡೆ, ಈ ಕಡೆ, ಈ ಕಡೆಯಿಂದ ಹಾಕ್ನಿ, ಈ ಕಡೆಯಿಂದ ಹಾಕ್ನಿ.
ನೋಡಿ ಇದೇ ಆ ದೊಡ್ಡ ಕಲ್ಲು ಎಷ್ಟು ದೊಡ್ಡದಿದೆ, ತುಂಬ ದೊಡ್ಡದಿದೆ.
ಅಲ್ಲಿ ಮಣ್ಣು
ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ.
ತುಂಬ ಆಳಕ್ಕಿದೆ ಅದು. ಅದ್ರಲ್ಲಿ ಬೇರೆ ಕೆಳಗಡೆ
ಇಷ್ಟು ಮಣ್ಣು ತೆಗೆದು ಹಾಕಿದ್ದಾರೆ, ಆದರೂ ಅದಿನ್ನೂ ಬರ್ತಾನೆ ಇಲ್ಲ.
ಅಲ್ಲಿ ಕೆಳಗಡೆ ಕಲ್ಲು. ಒಂದು ನಿಮಿಷ. ಅವಾಗ್ಲಿಂದ ಟ್ರೈ ಮಾಡ್ತಾ ಇದ್ದೀವಿ, ಬರ್ತಾನೆ ಇಲ್ಲ.
ತುಂಬ ಹೊತ್ತಾಯಿತು ಅದನ್ನು ತೆಗಿಯೋಕ್ಕೆ, ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ.
ತುಂಬ ಅಂದರೆ ತುಂಬಾನೇ ಪ್ರಯತ್ನ ಪಡ್ತಾ ಇದ್ದೀವಿ. ಅದು ತುಂಬ ದೊಡ್ಡದೈತೆ, ಅದಕ್ಕೋಸ್ಕರ.
ಊಟ ಮಾಡ್ದೆ ನೀನು?
ಹಾಂ, ನಾನು ಊಟ ಮಾಡಿದೆ.
ಏನು ಊಟ ಮಾಡಿದೆ?
ಅನ್ನ ಸಾರು.
ಹ್ಞೂ. ಅಮ್ಮ ಏನು ಮಾಡ್ತಾರೆ?
ಬಟ್ಟೆ ಒಗಿತಾ ಇದ್ದಾರೆ.
ಹುಷಾರಾಗೈತಾ?
ಹುಷಾರಾ ಆಗಿಲ್ಲ, ಇನ್ನೂ ಸ್ವಲ್ಪ ಇದೆ.
ಹಾಂ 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 ಹಾಂ, ಹಿಂಗೆ ಹಿಂಗೆ ಹಿಂಗೆ.
ಬಂತು ಬಂತು, ಕಲ್ಲು ಬಂತು ನೋಡಿ. ಆ ಕಲ್ಲು ಮೇಲೆ ನಿಂತ್ಕೊಂಡು ನಿಂತ್ಕೊಂಡೆಲ್ಲ ಸಾಧನೆ ಮಾಡ್ತಾರೆ. ನಿಧಾನ ಬಂದುಬಿಡ್ತು.
ಹಾಂ, ಇನ್ನೊಂದು ಸ್ವಲ್ಪ. ಏನು ಗೊತ್ತಾ, ಇದು ಹಿಂಗೆ ಮೇಲ್ಗಡೆ ಉಬ್ಬು ಬಂದ್ಬಿಟ್ಟೈತೆ.
ಹಾಂ ಹಾಂ
ಇದ್ರ ಮೇಲೆ ಆ ಥರ ಟೈಲಿಸ್ ಹಾಕಕ್ಕೆ ಬರುತ್ತಾ ಇಲ್ಲ.
ಹಾಂ.
ಅದಕ್ಕೋಸ್ಕರ ಇದ್ರ ಮೇಲೆ ಇದಕ್ಕೋಸ್ಕರ ಇದು ಹಿಂಗೆ ಅಡ್ಡ ಬಿದ್ದುಬಿಟ್ರೆ ಮತ್ತೆ ಇದನ್ನ ಒಳಗಡೆನೆ ಮಣ್ಣು ಮುಚ್ಚಿಬಿಟ್ಟು ಇದು ಮಾಡ್ತೀವಿ.
ಎಸ್, ಹೋಗಿ ರಾಗಿ ಐತೆ ತಿನ್ನಿದೆ.
ಇಲ್ಲಿ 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 ಎಡ್ಜಲ್ ಹಾಕಿ, ಎಡ್ಜಲ್ ಕೆಳಗಡೆ ಹಾಕಿ, ಫುಲ್ ಕೆಳಗಡೆ ಕೆಳಗಡೆ ಕೆಳಗಡೆ.
ಇನ್ನೊಂಚೂರು ನಿಧಾನ
ಕಲ್ಲು ಕಲ್ಲು ಒಳಗಡೆ.
ನೋಡಿ, ಅದರೊಳಗಡೆ ಕಲ್ಲೆಲ್ಲ ಹಾಕ್ತಾ ಇದ್ದಾರೆ.
ಹ್ಞೂ, ಫುಲ್ ಕೆಳಗಡೆ ಹಾಕ್ತೀವಿ, ಫುಲ್ ಕೆಳಗಡೆ ಹಾಕಿ. ಹಾಂ, ಅಷ್ಟು ಸಾಧನೆ ನೀನು ಇದು ಮಾಡಿದ್ರೆ.
ಹ್ಞೂ, ನಿಧಾನ.
ಹ್ಞೂ,
ಸುತ್ತಿಗೆ ತಗೊಂಡು ಪುಡಿ ಪುಡಿ ಮಾಡಿ, ಇಲ್ಲಾಂದರೆ.
ಸುತ್ತಿಗೆ ತಗೊಂಡು ಅಲ್ಲಿ ಸುತ್ತಿಗೆ ಮುರಿದಾಗೈತೆ, ತೋರ್ಸ ಸುತ್ತಿಗೆ ತೋರ್ಸ.
ಅಪ್ಪ ನೋಡಿ ಹೆಂಗೆ ಮುರಿದೋಗೈತೆ ನೋಡಿ ಅದು.
ಸುತ್ತಿಗೆ ಮರದೈತೆ ಹೊಡೆದ್ರೆ.
ಅದ್ರ ಕಡ್ಡಿ ಎಲ್ಲಿ ಮುರಿದೋಗೈತ.
ಕೆಳಗಡೆ ಹಾಕ್ಬೇಡ ಮನುಷ್ಯ, ಮತ್ತೆ ಉಬ್ಬ ಆಯ್ತದೆ. ಹಾಂ
ಏನು ಅನ್ನಿಸ್ತಾ ಇದೆ ನಿಮಗೆ ಆ ಕಲ್ಲು ತೆಗೀತಾ ಇದ್ದೀರಲ್ಲ
ಹಾಂ,
ಇಬ್ರಿಗೂ?
ಈ ಕಲ್ ತೆಗೆದ್ರೆ ಇವಾಗ ನಾವು ಒಂದು ದೊಡ್ಡ ಸಾಧನೆ ಮಾಡ್ದಂಗೆ ಆಗುತ್ತೆ.
ಹಾಂ,
ಹಾಂ, ಯಾಕಂದರೆ ಅದು ಟಿಕಾಸಿ ತೆಗಿ ಮನುಷ್ಯ.
ಇಬ್ಬರು ಫುಲ್ ಖುಷಿ ಆ ಕಲ್ಲು ತೆಗೆದ್ರೆ.
ಹಾಂ, ಯಾಕಂದ್ರೆ ಏನಿಲ್ಲ ಅಂದರೂ ಒಂದು ಅರ್ಧ ಅವರ್ ಆಯಿತು.
ಹ್ಞೂ,
ಬಿಡು.
ಈಗ ಹಂಗಲ್ಲ ಮನುಷ್ಯ, ಇದನ್ನು ಮೇಲೆ ಹತ್ತೀವಲ್ಲ ಇವಾಗ, ಆ ಕಡೆಯಿಂದ ಈ ಕಲ್ಲು ಈ ಕಡೆ ಜರಿಸ್ಬೇಕು, ಅವಾಗ ಈ ಮಣ್ಣೊಳಗಡೆ ಮಕ್ಕೊಂಬಿಡ್ತದೆ.
ಹ್ಞೂ.
ಆ ಕಲ್ಲು ಮನಿಕೊಳ್ಳುತ್ತಂತೆ ನೋಡಿ.
<laughs> ಅದು ಕಲ್ಲು ಮನಿಕಂಡ ಐತೆ. ಆ ಕಲ್ಲು ತೆಗಿ.
ಕುತ್ಕೊಂಡಿತ್ತ ಇಷ್ಟೊತ್ತದು?
ಹಾಂ,
ಪಾಪ ಅದನ್ನ ಎಬ್ಬರಿಸ್ಬಿಟ್ರಿ.
ಮುಖಕ್ಕೆ ಬಡಿತು ನೋಡಿ. ಈ ಕಡೆ ಬಾ, ಹಿಂಗೆ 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 ಎದುರ್ಲೇಸಿಂದ ಹಾಕು. ಹಾಂ, ಮುಖ ತೆಗಿ.
ಹಾಂ,
ಹಾಕು, ಪಟ ಪಟ ಹಾಕು, ಪಟ ಪಟ ಹಾಕು.
ಸಾಧನೆ ಮಾಡಿದ್ರಾ?
ಸಾಧನೆ, ದೊಡ್ಡ ಸಾಧನೆ. ಏನು ಅನ್ಕೊಂಡಿದ್ಯಾ? ಇದು ಕಲ್ಲಿದ್ದು ಮಾಡ್ಬೇಕಂದ್ರೆ ಈಗೇನಿಲ್ಲ, ಮಣ್ಣು ಹಾಕ್ಬೇಕಷ್ಟೇ.
ನೋಡಿ ಎಷ್ಟು ದೊಡ್ಡ ಕಲ್ಲಿದೆ.
ಆದ್ರೆ ಇಲ್ಲಿ ಅದಲ್ಲ ಇದು.
ಹಾಂ.
ಇದು ಸ್ವಲ್ಪ ಉಬ್ಬು ಬರುತ್ತಾ, ಉಬ್ಬು ಬಂದ್ರೆ ಇದೇನು ಗಾಡಿ ಕಡೆಗೆ ಆಗ್ತಾ ನಡೀತದ ಅದು.
ಓಕೆ.
ಅವಾಗಲೇ ಅಷ್ಟೇ.
ಹೆಂಗ ಸಾಧನೆ ಮಾಡಿದ್ರಲ್ಲ ಇಬ್ರು ಸೇರ್ಕೊಂಡು.
ಅವಾಗಲೇ ಈ ಹೈಟಿಗಿತ್ತು ಅದು. ಈ ಹೈಟಿಗಿತ್ತು, ಮತ್ತೆ ಹೆಂಗೆ ಹಾಕಕ್ ಬರ್ತದೆ? ಫುಲ್ ಇಲ್ಲಿವರೆಗಿತ್ತು ಹೈಟಿಗೆ. ಅದ್ರ ಸಲಕ್ ತೆಗ್ದಂಗೆ ಅದನ್ನು.
ಓಕೆ.
ಈ ಕಡೆಯಿಂದ ನೋಡಿದ್ರೆ ಎಷ್ಟು ದೊಡ್ಡದೈತೆ, ಒಳಗಡೆ ಇನ್ನ ಗ್ಯಾಪ್ ಐತೆ ಒಳಗಡೆ.
ನೋಡಿ.
ನೀವು ತೋರಿಸ್ತೀಯಾ? ತೋರ್ಸು. ಹಾಂ.
ಹಾಂ, ನೋಡಿ, ಸೀಟ್ ಎತ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಮೇಲ್ಗಡೆ ಸೀಟ್ ಹಾಕೋಕ್ಕೆ. ನಾನು ಮುಂದೆ ಹೋಗ್ತೀನಿ ರೀ. ಆಮೇಲೆ ನೀವು ನನ್ನ ಮೇಲೆ ಹಾಕ್ಬಿಟ್ರೆ.
ಅವತ್ತು ಒಬ್ಬನೇ ಒದ್ದಾಡ್ತಿದ್ದೆ ಹತ್ಕೊಂಡು ಅಂತ.
ಇವತ್ತು ನೋಡಿ ಏನು ಆರಾಮಾಗಿ ಒತ್ಕೊ ಬರ್ತಾ ಇದ್ದಾರೆ ಇಬ್ರು.
ಸರ್ಕ ನೀನು ಮತ್ತೆ ಹಿಂದ್ಗಡೆ ಹೋಗ್ಬಿಟ್ಟು ಹಂಗೆ ಕೊಲ್ಟಚ್ಚಾಗ್ಬಿಟ್ಟು ಬಿದ್ದಿದ್ಯಾ ಅಂತ, ಮತ್ತೆ ಮೊದಲೇ ಹುಷಾರಿಲ್ಲ.
ಹಾಂ ಬಾಬಾ, ಒಂದೇ ಎತ್ಕೊಂಡು ಹೋಗ್ತಾ ಇದೀಯಾ ಒಬ್ಬನೇ? ಸೀಟು ಮೋನೇಶ್ ಒಬ್ಬರೇ ಎತ್ಕೊ ಬರ್ತಾ ಇದ್ದಾರೆ ಇದನ್ನ.
ಇಲ್ಲಿ ಹಂಗೆ ಹಚ್ಚು.
ಇಕ್ಕೋ, ಹೆಲ್ಪ್ ಮಾಡು. ನಿಂತ್ಕೊಂಡು ನೋಡ್ತಾ ಇದೀಯಾ? ಪಾಪ ಎತ್ಕೊ ಬರ್ತಾ ಇದ್ದಾರೆ.
ಯಾಕಡೆ ಮಲಸೋಣ? ಯಾಕಡೆ ಮಲಸೋಣ? ಸೀಟ್ ಯಾಕಡೆ ಮಲಸೋಣ?
ಏ, ಮಲಗ್ಸಕ್ಕಿದ್ದು ಹೊಡೆದಾಗೈತೆ. ಇದನ್ನ ಬೇರೆ ಥರ ಯೂಸ್ ಮಾಡ್ಕೊಳ್ಳೋಣ. ಹೊಡೆದೋಗಿರೋದೆಲ್ಲ ಇದ್ರ ಮೇಲೆ ನೋಡೋಣ ಬಾ.
ಇದು ಮೇಲ್ಗಡೆ ಹಾಕಲ್ವಾ? ಇದು ಮೇಲ್ಗಡೆ ಹಾಕಲ್ವಾ?
ಹೊಡೆದಾಗೈತಲ್ಲ.
ಹಾಂ.
ಅದ್ದಿರೋದೆಲ್ಲ ಸೈಡ್ಗೆ. ಏ, ಅಷ್ಟೇ ಇರಲಿ, ಅಷ್ಟೇ ಇರಲಿ.
ಮನಿಕತ ಆ ಸೀಟು.
ಇವಾಗ ಸೀಟಿನ ಮನೆ ಸ್ವಲ್ಪ ಕಂಪ್ಲೀಟ್ ಆಯಿತು. ನಮ್ಮ ಮೋನೇಶ್ ಬಂದಿದ್ದ, ಅವ್ನು ಕರ್ಕೊಂಡು ಇದು ಮೇಲ್ಗಡೆ ಸೀಟೆಲ್ಲ ಹಾಕ್ದೆ. ನಮ್ಮಮ್ಮ ಬಾಗಿಲು ಆ ಕಡೆ ಬೇಡ ಈ ಕಡೆ ಬೇಡ ಅಂದ್ಬಿಟ್ಟು ಮತ್ತೆ ಡಬಲ್ ಕೆಲಸ ಹಚ್ಚಿದಳು ನನಗೆ. ನಾನು ಬಾಗಿಲು ಇಲ್ಲಿಡೋಣ ಅಂದ್ಕೊಂಡಿದ್ದೆ, ಹಿಂಗೆ ಬೇಡ ಅಂದ್ಬಿಟ್ಟು ಮತ್ತೆ ಸೀಟೆಲ್ಲ ಕಿತ್ಸ್ಬಿಟ್ಟು ಇದು ಬಾಗಿಲಿಡೋಕ್ಕೆ ಜಾಗ ಬಿಟ್ಟಿದ್ದೀನಿ. ಅಲ್ಲಿ ಬಾಡಿಗೆ ಮನೇಲಿರೋ ಬಾಗಿಲು ಅದೆಲ್ಲ ಸೀಟ್ ಅದೆಲ್ಲ ಹೊಡೆದಾಕ್ತಾರಂತೆ. ಅದೇ ಬಾಗಿಲು ತೊಗೊಂಬಂದ್ಬಿಟ್ಟು ಇಲ್ಲಿ ಇಡಬೇಕು. ಅದು ಆ ಕಡೆ ಸ್ವಲ್ಪ ರೆಡಿ ಮಾಡಿ, ಈ ಕಡೆ ಎಲ್ಲ ರೆಡಿ ಆಗ್ಯದ. ನಮ್ಮ ಅವ್ವ ಮಾಡೋ ಕೆಲಸ ಒಂದೊಂದಲ್ಲ, ನಮ್ಗೆ ಮತ್ತೆ ಕೆಲಸ ಹಚ್ಚಿದಳ. ಓಕೆ, ಪರವಾಗಿಲ್ಲ, ದೊಡ್ಡವ್ರು ಹೇಳೋದು ಮಾತು ಕೇಳ್ಬೇಕಂತಾರಲ್ಲ, ಎಲ್ಲ ಒಳ್ಳೇದಕ್ಕೆ. ಅಲ್ಲಿ ನಮ್ಮ ಮನುಷ್ಯನು ಸಿಮೆಂಟ್ ಎಲ್ಲ ಇದು ಮಾಡ್ತಾನೆ. ಕರ್ನಿ ತೊಗೊಂಡು ಇದು ಮಾಡಪ್ಪ ಅದು.
ಕರ್ನಿಲ್ಲಿ ಆಗಲ್ಲ ಇದು.
ಕರ್ನಿಲಿ ಹಿಂಗೆ ಹಿಂಗೆ ತಿಕ್ಕು, ಅದೇ ಇದಾದ್ದು.
ಕರ್ನಿ ಇಲ್ಲಿ ಆಡಲ್ಲ, ಕೈ ಆಡಲ್ಲ ಇಲ್ಲಿ.
ಓಕೆ, ಇವಾಗ ನಾವು ಸೀಟ್ ಮನೆ ಹೆಂಗೆ ಹೆಂಗೆ ಹಾಕಿದ್ವಿ ಅಂತ ನೋಡಕ್ಕೆ ನಮ್ಮ ಅವ್ವ ಬಂದಾಳ, ಆಕಿನಿಗೆ ಕೇಳಮ್ಮ. ಅವ
ಏನಪ್ಪ?
ನೀನು ಹೇಳ್ದಂಗೆ ಬಾಗಿಲು ಈ ಕಡೆ ಇಟ್ಟೀನಿ. ಆ ಕಡೆ, ಹಾಂ, ಸೂರ್ಯನ ಮಾರಿಗೆ ಆ ಕಡೆ ಇಡಮ್ ಅಂದ್ರೆ ನೀನು ಬೇಡ ಹಂಗೆ.
ಸೂರ್ಯನ ಮಾರಿ.
ಅದು ಯಾವುದು ಗಂಗಮ್ಮನ ಮಾರಿಗೆ ಆ ಮಾರಿಗೆ
ಗಂಗೆ ಮಾರಿಗೆ ಸುರ್ದ ಮಾರಿಗೆ ಇಡ್ತಾರೆ.
ಮತ್ತು ಯಾವ್ದೋ ಬೇಡ ಅಂತಂದಳು, ಅದಕ್ಕೋಸ್ಕರ ಆ ಕಡೆ ಬೇಡ ಅಂದ್ಗೇಸಿ ಮತ್ತೆ ಕಿತ್ತಿಗೆಸಿ ಈ ಕಡೆ ಹಾಕ್ಸ್ಯಾಳ ನಮ್ಮವ್ವ. ಹ್ಞೂ, ಇವಾಗಾದ್ರೆ ಓಕೆ.
ಓಕೆ ಐತಪ್ಪ, ಓಕೆ ಐತಿ. ಈಗ ರಾಡ್ಯಾಗ ರಗಡ್ಯಾಗ.
ಎಲ್ಲ ಇಷ್ಟ ಇದೇನಿದು ಹಿಡ್ಕೊಂಬಂದಿ?
ಗಣಪತಿ ಪ್ರಸಾದ್.
ಗಣಪತಿ ಪ್ರಸಾದ ಅಂತ ಮತ್ತೆ ನನಗೆ ತಿನ್ನಿಸ್ತೆ. ಹ್ಞೂ, ಓಕೆಪ್ಪ, ಓಕೆ ಅಮ್ಮ, ನೀನು ಹೇಳ್ದಂಗೆ ಮಾಡೀನಿ. ಮತ್ತೆ ಕಿತ್ತು ಅದು ಅಂತ ಹೇಳಕ್ಕೆ ಹೋಗ್ಬೇಡ ನೋಡಿ, ಇವಾಗ ಹೇಳ್ತೀನಿ.
ಯಾರು ಹೇಳಕ್ಕೇನು ಆಯ್ತು, ನಾವು ಅನುಭವ ತಿಂದೀವಿ, ನಾವು ಹೇಳಿ ನೀವು ಮಾಡಿರಿ.
ಹ್ಞೂ, ನೀನು ಮುಂಚೆ ಹೇಳ್ಬೇಕಾ ಯಾವ ನೀನು?
ಬಂದಿಲ್ಲಲ್ಲಪ್ಪ ಇವತ್ತು ಬಂದು ಕೇಸಿ ಹೇಳಿ.
ಓಕೆ ಫ್ರೆಂಡ್ಸ್, ನಮ್ಮ ಅವ್ವ ಹೇಳ್ದಂಗೆ ಸೀಟಿನ ಮನೆ ಅದೆಲ್ಲ ಹಾಕಿದ್ವಿ. ಬಾಯಿಯಾಗ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ಅವಳು ಮನಿಕೊಂಡಿದ್ದಾಳೆ. ನಮ್ಮ ಮೋನೇಶ್ ಇಲ್ಲಿ ಇನ್ನು ಸಿಮೆಂಟ್ ಅದೆಲ್ಲ ಹಾಕ್ತಿದ್ದಾನೆ. ಇಲ್ಲಿಗೆ ಸೀಟ್ ಮನೆ ವಿಡಿಯೋ ಕಂಪ್ಲೀಟ್ ಆಯಿತು. ಅಲ್ಲಿ ಟೈಲಿಸ್ ಹಾಕೋದೊಂದು ಉಳಿದಿದೆ. ಎಲ್ಲಾದರೂ ಇದ್ದರೆ ಟೈಲಿಸ್ ತೊಗೊಂಬಂದು ಹಾಕ್ಬೇಕು. ಒಳಗೆ ಹಾಕಿದಂಗೆ ಹಾಕ್ಬಿಟ್ಟು ಏನೇನಿದ್ರು ಒಳಗಡೆ ಪ್ರವೇಶ ಮಾಡಿಬಿಟ್ಟು ಜೀವನ ಸಾಗಿಸೋದು ಬೆಂಗಳೂರಲ್ಲಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಅಮ್ಮ ಪ್ರಸಾದ ಕೊಡ್ರಿ ಎಲ್ಲ.
ಏ ಮನಸ್ಸೆ.
ಹಾಂ, ಎಲ್ಲರೂ ಕೊಡು, ಎಲ್ಲರೂ ಪ್ರಸಾದ ತಗೋರಿ.
ಗಣಪತಿ ಪ್ರಸಾದ್ ತಗೋಯಪ್ಪ. ನಮ್ಮ ಕಡೆ ಗಣಪತಿ ಕುಂದ್ರಿಸಿ ಮೆರೆಸ್ತಾರ, ಇಲ್ಲಿನೂ ಮೆರೆಸ್ತಾರೆ.
ಹಾಂ, ಓಕೆ, ಬಾಯ್ ಬಾಯ್.